ಏನ ಅಕೌಂಟ ಉದ್ದ ನೀನ ಹಿಡ್ಕೊಂಡ್ ಬಿಟ್ಟಿ ಎಲ್ಲದನ್ನ?
ಏ ಇಲ್ರಿ, ಅವ್ರ ಚಾವಿ ಹಾಕೊಂಡ್ ಬನ್ನಿ.
ಎಲ್ಲಿ ನಾ ಉದ್ದನ್ ಹಿಡ್ಕೊ ನನಗ್ ನೆಳ್ ಮಾಡ್ತತಂದ್ರ ನೀನ ಎಲ್ಲಿ ಹಿಡ್ಕೋತಿಯನ ಯಾರಿಗ್ ಗೊತ್ತದನ್ನ.
ಏ ನಿಮಗ ಇಡ್ತೇನ್ ತಗೋರಿಪ್ಪ ಉದ್ದಂದ, ನಾ ಏನ್ ಮಾಡ್ಲಿ ತಗೊಂಡ್.
ಚಾವಿ ಹಿಡ್ಕೊಂಡ್ ಬಂದಿ?
ಹಾ ತಗೊಂಡ್ ಬಂದೇನ್ರಿ ಮೇಡಮ್.
ಹ್ಮ್, ಚಾವಿ ತಗೊಂಡ್ ಬಂದ್ಯಾ? ಬರೇ ಯಾಡ್ ಕಾರ್ ಗಾಡಿ ಒಳಗ್ ಒಂದ್ ತರ್ಬೇನಿ, ಬಾಕಲ್ದಾಗ ಒಂದ್ ತರ್ಬೇನಿ. ನಿನ್ನಂತ ಅಕೌಂಟ್ನಕಿನ್ ತಗೊಂಡ ಕಾಲಿಲ್ಲ ನಡ್ಕೊಂತ ಹೋಗೋ ಪರಿಸ್ಥಿತಿ ಬಂದ್ಬಿಡ್ತ ನನಗ.
ಮತ್ ನನ್ ಕಾರ್ ಒಳಗ್ ಬರಂಗಿಲ್ಲಲ್ರಿ, ನೀವಾರ ಹೊಡ್ಯಾಕ್ ಬರ್ತದ, ನಿಮ್ಗೂ ಅದು ಬರ್ದಿಲ್ಲ ಅಂತೀರಿ, ಏನ್ ಮಾಡ್ಲಿ?
ಏ ನನ್ ಕಾರ್ ಗಾಡಿಯಾಗ ನಾ ಕುಂತ ನಿನ್ ಬಾಜು ಕುಂದರ್ಸ್ಕೊಂಡ್ ಹೋಗ್ಲಿ?
ಹ್ಮ್ ಮತ್ರಿ.
ಆಗ್ತಾ ಮನಿನ ಬಂತು, ಕುರ್ಚಿ ಎಲ್ಲಿ ಇಡ್ತೀಯ?
ಏ ಇಲ್ಲ ಐತಲ್ರಿ, ಬ ಇಲ್ಲೇ ಬರ್ರಿ, ಮತ್ ಇಲ್ಲೇ ಕುಂಡ್ರ ಬರ್ರಿ, ಅವನ ಬಂದ್ ಲೆಕ್ಕ ಹಚ್ಚುನ ಅಂತ
ಹ್ಮ್, ತೊಗೊಂಬರೋ ಕುರ್ಚಿ ತೊಗೊಂಬರೋ ಬಡ ಬಡ.
ಅಂತಡ್ರಿ.
ಎಂತ ಅಕೌಂಟ್ನಕಿನ್ ತಗೊಂಡ್ ಮಾಡ್ಕೊಂಡಿದ್ ಗಂಡ ನೆಲ ಬಿಟ್ಟು ಮ್ಯಾಲ ಹೇಳುದಿಲ್ಲ. ಬಡ್ಡಿಲಿಂದ ನನ್ ಜೀವನ ಉದ್ದನ್ ಒಂದ್ ಕೊಳ್ಳ ನಕ್ಲೆಸ್ ಮಾಡಿಸ್ಕೋಬೇಕಂದ್ರ ಬಡ್ಡಿನ ಉಸಾಬರಿ ಆಗೋದ್ ನೋಡ್. ಆಕಿದ್ ನೋಡಿದ್ರ ಬಾಡಿಗೆ ಮನಿ ಅಂತ ಮನಿಯರ ಮಾರಿ ಬಡ್ಡಿನ ತಗೊಂಡ್ ಬಿಟ್ಟಿದ್ರ ಇಟ್ಕೊಂಡ್ ಬಿಡ್ತಿದ್ನಿ.
ಕುಂಡ್ರಿ.
ಹ, ಏನ್ ಮಾಡಾಕತ್ತಾನ ನೋಡ್ ಬಂದೆ ನಾವ್ ನನ್ ಗಂಡ ಒಳಗ್ ಹೋಗಿ.
ನಿಮ್ಮ ಗಂಡನ ಓಡಿಸ್ಬಿಟ್ಟಿರಲ್ಲ, ಎಲ್ಲ ಅನ್ರಿ ಅವ, ಮತ್ ಯಾವ ಗಂಡ ನೋಡಕ್ ಹೋಗ್ಲಿ?
ಮತ್ ಯಾವಾರ ಇದ್ರ ನೋಡ್ ಹಂಗ.
ಯಾವಾರ ರೀ? ಅವ ಮನಿಗ್ ಬಾ ಅಂದ್ನಲ್ಲ, ಅವ್ನ ಕಡೆ ಹೋಗ್ತೀರ?
ಅವನ್ ಕಡೆನು ಕಳ್ಸಕ್ಕೆ ಬಿಡ್ ನೀ ನನ್ನ.
ನೀವ ಅಂದ್ರಲ್ಲ ಮತ್ ಯಾವಾರ ಇದ್ರ ನೋಡ್ರಿ ಅಂತ ಹೇಳಿ.
ಮತ್ ನೋಡ್ ನನಗೂ ಬೇಕಲ್, ಮತ್ ನನ್ನ ಆರಾಮ್ ಇರಾಕ್ ನನಗೂ ಬೇಕಲ್ಲ.
ಅವ ಅಂದ ನೋಡ್ರಿ,
ಇಷ್ಟ್ ಬಡ್ಡಿ ರೊಕ್ಕ ಐತಿ, ನಕ್ಲೆಸ್ ಐತಿ, ಎಲ್ಲಾ ಐತಿ. ಏನ್ ಮಾಡೋದ್ ತಗೊಂಡ ಜೀವನಕ್ಕೂ ನೆಮ್ಮದಿ ಅನ್ನೋದ ಇಲ್ಲ ನೋಡ್ ನನಗ.
ಮತ್ ಅವ ಅಂದ ನೋಡ್ರಿ, ನಮ್ ಮನಿಗ್ ಬಂದ್ರ ಚಲೋ ಆಕೇತ್ ಅಂತ ಹೇಳಿ.
ಅವನೇನ್ ತಗೊಂಡ್ ಏನ್ ಮಾಡ್ಲಿ? ನೀ ಅಂತ್ರಿ ಕಳ್ಸಕ್ಕೆ ನೀನ್ ನನ್ನ ಒಳಗ್ ಮನ್ಕೊಂಡ ನೋಡ ನನ್ ಗಂಡ ಇನ್ನ ಎದ್ದಾನ ಏನ್ ಇಲ್ಲ ಯಾರಿಗ್ ಗೊತ್ತ.
ಅವ ಎದ್ದಿ ಅವ್ನ ಹೇಳಾರಂಗ್ ಮಾಡಿ ಬಂದಿರಿ ಅವಂಗ.
ಏನ್ ಮಾಡಿ ಬರ್ಲ ಹೇಳಾರಂಗ ಅವಂಗ.
ಅವಂಗ ಆರಾಮಿಲ್ಲಲ್ರಿ, ಅದಕ್ಕೆ ಏನಿದೆ.
ಅವಂಗ ಆರಾಮಿಲ್ಲ. ಈ ಬಡ್ಡಿ ರೊಕ್ಕ ಐತಿ, ಇಲ್ಲಿ ಕೋಟ್ಯಾಂತರ ರೊಕ್ಕ ಐತಿ ಕೈಯಾಗ, ಸುಖ ಅನ್ನೋದ ಇಲ್ಲ ನೋಡ್ ನನಗ್. ಏನ್ ಮಾಡ್ತಿ ಹೇಳ ಅಕೌಂಟ?
ಎಷ್ಟನ್ ಮಾಡ್ಬೇಕ್ರಿ ಅವ್ ಮಾಡಿ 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 ಸೌದೈತ ಅವಂದೆಲ್ಲ.
ಏನ್ ಸೌದಿದ್ದ
ಅವ್ ಕೈಕಾಲ್ ಎಲ್ಲಾರಿ.
ಸೈಕಲ್ ಅಕೌಂಟ ನಿನಗ್ ಬೈತೇನ್ ನಾನ, ಇದನ್ ಮಾಡ್ತೇನ್. ನೀನ ನನ್ ಕಷ್ಟ ಅರ್ಥ ಮಾಡ್ಕೊ, ನನಗೂ ಒಂದಿಟ ಸುಖ ಅನ್ನೋದ್ ಬೇಕು. ಏನ್ ಮಾಡ್ತಿ ನೋಡ್ ಅಕೌಂಟ ನಿನಗ ಬಿಟ್ಟಿದ್ದ.
ಏ ಹಂಗೇನ್ರ ಒಬ್ಬಗ್ ಸೆಟ್ ಮಾಡನ್ ತಗೋರಿ ಹಂಗ.
ಒಟ್ ಸೆಟ್ ಮಾಡಕ್ಕೆ ಒಬ್ಬಂಗ್ ನನಗ.
ನೀವ ಅಂದ್ರಲ್ರಿ ಮತ್ರಿ, ಎಲ್ಲಾ ನೀವ ಮಾತಾಡ್ತೀರಲ್ರಿ. ನಮ್ಮನೇನ ಏನ ನನ್ನ ಅಕೌಂಟೆಂಟ್ ಮಾಡಿರೋ ಏನ ಬ್ರೋಕರ್ ಮಾಡಿರೋ?
ಥೋ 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 ಥೋ. ಬ್ರೋಕರ್ ನಂದಿ?
ಹ್ಮ್ ಮತ್ರಿ.
ಬ್ರೋಕರ್ ಏನ್ ಆಗ್ಬೇಡ, ನನ್ನ ಅಕೌಂಟ್ ಆಗಿರ ಆತ್ ತಗೋರ್ವಾ. ಬುಕ್ಕ ತೆಗಿ, ನಿನ್ ಮುಂದ್ ನನ್ ಕಷ್ಟ ಹೇಳ್ಕೊಳತನಲ್ಲ, ನನಗ ಸ್ವಲ್ಪ ಇದನ್ನಿಲ್ಲ, ಬುಕ್ ತೆಗಿ ನನ್.
ತಗೋರಿ, ಹಿಡ್ಕೋರಿ.
ಹೌದು, ಅವ್ ಮನಿಗ್ ಬಾ ಅಂದಾನ ಅಂದೆಲ್ಲ, ಹೆಂಗ ಅವ್ನ್ ಏನು ಏನ್ರ ನಿನಗ ಗೊತ್ತೈತನ?
ಅವಂದ ಏನ್ ಗೊತ್ತಿಲ್ರಿ ನಂಗ.
ಏನು ಗೊತ್ತಿಲ್ಲ?
ಇಲ್ರಿ.
ಅಷ್ಟ ಇಟ್ ಬಿಡು ನೀ ನನ್ನ.
ಅವನ ಹೆಂಡ್ತಿನ ಅವನು ಓಡ್ಸ್ಯಾನಂತ್ರಿ.
ಹೌದಾ, ಅವ್ನ್ ಹೆಂಡತಿನೂ ಓಡ್ಸ್ಯಾನಂತ.
ಹ್ಞೂ ರೀ.
ಅವ್ ಬಡ್ಡಿ ಕೊಟ್ಟಾನಿಲ್ಲ, ನಾ ಮೊದ್ಲು ಚೆಕ್ ಮಾಡದನ್ ನೀನ್. ತಗೋ ಬುಕ್ ತಗೋ ಮೊದ್ಲು ಅಕೌಂಟ ನೋಡ್, ಚೆಕ್ ಮಾಡಿ, ಇನ್ನೊಮ್ಮೆ ಚೆಕ್ ಮಾಡ.
ಬಡ್ಡಿ ರೀ, ಬಡ್ಡಿ ಕೊಟ್ಟಿಲ್ರಿ, ಬಡ್ಡಿ ಕೊಟ್ಟಿಲ್ರಿ. ನೀವು ಬಡ್ಡಿ ಕೊಟ್ಟಿಲ್ರಿ, ಎಷ್ಟ್ ಸತಿ ಹೇಳ್ಬೇಕ್ ನಿಮಗ್?
ನೋಡಾಕ್ ಚಂದ ಅದಾನ ನಾವ.
ಮನ್ ನೋಡಿದ್ರಲ್ರಿ ಮೇಡಮ?
ನಮ್ಮಣ್ಣ ಏನ್ ನೋಡ್ಲಿ, ನೀನ ನೋಡಾಕತ್ತಿದ್ದಿ ಅವನ್ನ.
ನಾ ಎಲ್ ನೋಡ್ಲಿ, ನಿಮ್ಮನ್ ನೋಡಾಕ್ ಹಚ್ಚಿನ್ರಿ ನೋಡ್ರಿಪಾ ಅಂದೆ, ನೀವು ಮತ್ತೇನು ಮಾಡಲಿಲ್ಲ. ಅವ್ ಮಾಡಿ ಕಳ್ಸಿದ್ರ ಹೋಗ್ತಿದ್ರಿ ಅವ್.
ಹೌದಾ ಹೌದಾ, ನೋಡೋನ್ ಬಾ, ಅಲ್ಲಿ ಹೋಗ್ ಬಡ್ಡಿ ವಸೂಲಿಗ್ ಹೋಗೋನ್ ಬಾ ಮೊದ್ಲ್.
ನಾವ್ ಮನ್ಯಾಗೂ ಇಲ್ಲ ಎಲ್ಲಿ ಇಲ್ಲ, ಹೆಂಗ್ ಅಕೌಂಟ ಹೆಂಗ್ ರೊಕ್ಕ ಕೊಟ್ಟೆ ಅವಂಗ?
ಮನ್ಯಾಗ ಇರ್ತಾನಂತ ಕೊಟ್ಟಾರಿ ಏನ?
ಮನ್ಯಾಗ ಇರ್ತೀಯ ನೀ ಎಲ್ಲಾರ್ಗಿ ನಂದ್ ಹಾಳ್ ಮಾಡಾಕ ಕುಂತ ಬಿಟ್ಟಿ ನೋಡ್ ನೀನ್.
ಏ ಇಲ್ ತಗೋ, ನಿಮ್ ಯಾಕ
ಮನ್ಯಾಗೂ ಇಲ್ಲ ಎಲ್ಲಿ ಇಲ್ಲ, ಹೆಂಗ್ ರೊಕ್ಕ ಕೊಟ್ಟೆ ಅವಂಗ?
ಇಲ್ಲಿ ಬಂದ ನೋಡ್ರಿ.
ಹಾ ನಮಸ್ಕಾರ ನೀವು.
ನಿನ್ ನಮಸ್ಕಾರ ತಗೊಂಡ್ ನಾ ಏನ್ ಮಾಡ್ಲಿ? ಮನ್ಯಾಗೂ ಇಲ್ಲ ಇಲ್ಲ, ನೀನು ಬಡ್ಡಿ ರೊಕ್ಕ ಕೊಟ್ಟು ಬಡ್ಡಿ ಎಲ್ಲ ಐತಿ ನಿಂದ.
ಹಾ ಬಡ್ಡಿ ಇನ್ನ ಎಷ್ಟು ಮಂದಿ ತಿನ್ಬೇಕಂತ ಮಾಡಿದಿ ನೀನು? ಬಡ್ಡಿ ಕೊಡಕ್ ಆಗುದಿಲ್ಲ ನೋಡ್ ನನಗ.
ಏ ಯಾಕ ಆಗುದಿಲ್ಲ ನೀನು ಕೊಡಾಕ?
ಹಾ
ಏ ಉದ್ದಂದ ನನಗ್ ಹಿಡ್ಕೊ ಇಲ್ಲಿ, ಉದ್ದಂದ ನಿನಗ್ ಹಿಡ್ಕೊಳಕ್ ಬೇಡ.
ಅಲ್ಲ, ನಿಂದ ಏನ್ ಮಂದಿದ ತಿಂದು ತಿಂದು ಹಿಂಗ ಆಕತಿಯಲ್ಲ, ಮಂದಿದ ಬಾ ತಿನ್ಬಾರ್ದ, ನಾವೇನ್ ಕಷ್ಟಪಟ್ಟು ದುಡ್ಕೊಂಡ್ ಬಂದಿರ್ತೇವೆ.
ಮತ್ ನಾವೇನ ಆರಾಮದ್ ಕೊಟ್ಟಿರ್ತೇವ ಅಂತ ಹೇಳಿ ರೊಕ್ಕ ನಿನಗ?
ಈಗೇನ ಆಗುದಿಲ್ಲ ನೋಡ್, ನಿಂದ ಎಷ್ಟೈತಿ ನಿಂದ?
ಏ ಅಕೌಂಟ್ ಅವ್ನ್ ಹೆಂಗ್ ರೊಕ್ಕ ಕೊಟ್ಟಿ ಕೇಳ್ಬಾ ಪಟ್ನ.
ಹಾ ಅಲ್ಲಿ ಕೊಟ್ಟಿದ್ದೀರಿ, ಅದನ್ನ ಸೂಕ್ಷ್ಮ ರೀತಿಯಿಂದ ಕೇಳಿರ ನಾವು ಆದ್ರೂ ಕೊಡ್ಬೋದ್ರಿ.
ಎಲ್ರಿ ನಿಮ್ ರೊಕ್ಕ ಕೊಟ್ಟಿದ್ದಲ್ರಿ ಮತ್ತ? ನಮ್ ಮೇಡಮ್ ಬಾಳ್ ರಾಂಗ್ ಆಗ್ಯಾರ್ರಿ, ಸ್ವಲ್ಪ ಮಾಡೋರ್ ಯಾರು ಇಲ್ಲ ಅಂತ ಹಂಗಾಗಿ ರಾಂಗ್ ಆಗ್ಯಾರ್ರಿ.
ಹಾ
ಮೊದ್ಲ ನೀವು ಬಡ್ಡಿ ಸ್ವಲ್ಪ ಕಮ್ಮಿ ಕೊಡ್ರಿ.
ನೋಡ್ರಿ, ಖಾಲಿ ಇದ್ರ ಕಳ್ಸಾರ ಕೊಡ್ರಿ, ಅಲ್ಲಿ ನಮ್ಮ ಮನ್ಯಾಂದನು ಕೆಲಸ ಭಾಳ ಐತ್ರಿ ಮಾಡೋದು.
ಏನ್ ಅನ್ನತಾರವ?
ಏನಿಲ್ಲ, ಮನಿಗ್ ಬರ್ತೀರ ಅಂತ ಕೇಳತ್ತಾರ ನೋಡ್ರಿ, ಮನಿಗ್ ಬಂದ್ರ ಕೊಡ್ತಾನಂತ.
ಮನಿಗ್ ಹೋಗಿ ಇಲ್ಲಿಗ್ ಬಂದೆ ನೀ ನಾನ, ನೀ ಏನ್ ಬಡ್ಡಿ ಕೊಡವ ಏನಿಲ್ಲೋ?
ಹಾ ರೀ. ಎಷ್ಟು ನಿಂದು?
ಹೇಳಿಲ್ಲ ನನ್ನ ಅಕೌಂಟ್ ಏನು?
ಹಾ ಅವ್ರು ಹೇಳ್ಯಾರ, ಮತ್ ನಿಂದ ಕೇಳ್ಬೇಕಲ್ರಿ.
ನಂದ್ ಎಷ್ಟ ಅಂದ್ರ
ಎಷ್ಟು ನಿಂದ ರೇಟ್?
ನನ್ನ ರೇಟ್ ಬಾಳ ಐತಿ, ಅಷ್ಟು ಕೊಡಾಕ ಆಕೈತ್ ನಿನ್ ಕಡೆ?
ನಿನ್ನಷ್ಟೇ ಏನು ನಿನ್ ಕೊಡೋಕೆ ಇದಾಗೋದಿಲ್ಲ, ನನ್ನ ತಕ್ಕ ಮಟ್ಟಿಗೆ ಆದ್ರೂ ಕೊಡ್ತೇನೆ ನಾನು.
ಹಾ ಅದಕ್ಕ ನಿನ್ ನಿನ್ ತಕ್ ಮಟ್ಟ ಇದ್ದಿದ್ದಕ್ಕ ನಾನ್ ಬಡ್ಡಿ ಅಷ್ಟ ಕೊಡಂತ ಕೇಳತ್ತಿದ್ ನಾನು.
ನೀನು ಮಂದಿ ತಿಂದು ತಿಂದು ನೋಡ್ಯಾರ ನೋಡ್ಕೊಡ್ ನಿನ್ನ ಆಕಾರದ ನೋಡಿ
ಏನಾಗೈತ್ ನಾನು ಸೊರ್ಗೆ ನಾನು ರೊಕ್ಕ ಮಂದಿ ತಿಂದ್ ತಿಂದ್ ನಾನು ಸೊರಗಾಕತ್ತೇನ್. ಮೊದ್ಲು ಹೆಂಗಿದ್ನಿ ಗೊತ್ತೈತ ನಾನು?
ಹೆಂಗಿದ್ದಿಲ್ಲ ಮಾರಿ ಮುತ್ತು ನಂಗೆ ಹಿಂಗೆ ಹಿಂಗೆ ಪೋಸ್ ಕೊಡ್ತಿದ್ಯಾ ಅವಾಗ?
ಮಾರಿ ಮುತ್ತು ಆಗಿದ್ನಿ. ಹಾ ಹಂಗ್ ಹೋಗಿ ಕೊಡ್ತೀನಿ. ನಿಮ್ಮಂತ ರೊಕ್ಕ ಇಸ್ಕೊಂಡ್ ಇಸ್ಕೊಂಡ್ ಹೋಗಿ ಹೋಗಿ ಕೊಡ್ಲಿಕ್ಕ ಹಿಂಗ್ ಬಿಸ್ಲಾಗ ನಡದ್ ನಡ್ದ ನೋಡ ಅಂತ ಅಕೌಂಟ್ ಇಟ್ಕೊಂಡ್ ಉದ್ದ ನನಗ್ ಹಿಡಿ ಅಂತ ತಾನೇ ಹಿಡ್ಕೊಂಡ್ ನಿಂತ್ ಬಿಟ್ಟಾಳಾಕಿ.
ಹ್ಮ್ ಹಾ ಮತ್ತೆ ಅವ್ರು ಯಾರ್ಯಾರಿಗೆ ಹೆಂಗ್ ಹೆಂಗ್ ಬೇಕೋ ಹಂಗಂಗ್ ಹಿಡ್ಕೊತಾರೆ. ನಿನಗೆ ಏನಾರು ಬೇಕಂದ್ ಬೇಕಲ್ಲ ಮತ್ತೆ ಅಂತ ಅದ್ರದ್ದು ಉದ್ದಂದು.
ಏಕ ನೀ ಕೊಡಾಕ್ ರೆಡಿ ಅದಿಯ ನನ್ನ ಉದ್ದನ್ ಬೇಕಂದ್ರ?
ಹ್ಮ್ ಮತ್ತೆ ನನಗೂ ಅರ್ಜೆಂಟ್ ಇತ್ತ, ಅದಕ್ಕೆ ನಾನು ನಿನಗಾರ ಕೊಡ್ಬೇಕಂತ ಮಾಡಿದ್ದೀನಿ ಉದ್ದಂದು.
ಉದ್ದನ್ ನನ್ ಏನ್ ಕೊಡೋದ್ ಬೇಡ, ನನಗ್ ಬಡ್ಡಿ ಕೊಡು ಮೊದ್ಲು.
ನಾನು ನಿನ್ ಅದಾನ ಅವೇನ್ ಅದಾನ ಏನ್ ಮನ್ಯಾಗ ಏನು ಓಡಿಸಿವ ಅವನ?
ಉದ್ದನ್ ಕೊಡೋ ನನ್ ಗಂಡ ಅದಾನ ನನಗ. ನಂದೆಲ್ಲ ನಿನ್ಗೆ ಎದಕ್ ಬೇಕು? ನೀ ಮೊದ್ಲು ಬಡ್ಡಿ ಕೊಡ್ ನನಗ.
ಅದ ಬಡ್ಡಿ ಕೊಡ್ತಾನ ಬಿಡ, ಬಡ್ಡಿ ತಿಂತ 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 ಜೀವನ ಆರಾಮ್ ಇರ್ಬೇಕು.
ಮತ್ ಆರಾಮ ನನಗೆ ಏನಾಗೈತಿ ಈಗ?
ಇಲ್ಲ ನೋಡಿಲ್ಲ ನೀನು ಕೊಡ್ಬೇಕತ್ತಿರ ಮುಂದನ ಚಲೋ ತಂಗ ನನ್ನ ಕೊಟ್ಟು ಹೋಗ್ತಾರೆ. ಇಲ್ಲ ಪಾಪ ಒಬ್ರದ್ದು ಕಷ್ಟ ಆಟ ಅರ್ಥ ಮಾಡ್ಕೋ.
ಮತ್ ನಾನು ಫಸ್ಟ್ ಸಾಲ ಕೊಡ್ಬೇಕತ್ತೀರಿ, ನನಗೂ ಮ್ಯಾಗ ಗಿಡ ಗಿಡದಾಗಿಂದ ಉದ್ರದಿಲ್ ರೊಕ್ಕ.
ಹ್ಮ್
ನಾನು ದುಡ್ಡು ಶ್ರಮ ಪಟ್ಟಲ್ಲೇ ಕೊಟ್ಟಿರ್ತೇನೆ ನಾ ರೊಕ್ಕ ನಿಮ್ಗ.
ಹ್ಮ್ ಆದ್ರೆ ನಿನ್ಗೆ ಸುಖಾರ ಕಂಡಿನ ಏನು ಇಲ್ಲ ಅಂತ ನಾನು
ನೀವೇನು ಮರ ನನಗ ಸುಖ ಗಿಕ್ಕ ಕಂಡಿಲ್ಲ ಅಂತ ಅನ್ನಕತ್ತಾನ. ಏನ್ ಹೇಳೋದು ಇವಂಗ? ಈ ಕೆರ ಅಕೌಂಟರ ಇಲ್ಲೇ ನಿಂತಾಳ,
ಏ ಮೇಡಮ್ ಮೇಡಮ್ ಹೆಂಗಿದ್ರು ನಿಮ್ಗೆ ಸುಖ ಕೊಡಕ್ ಒಬ್ರು ಬೇಕಂದಿದ್ರಲ್ಲ, ಮತ್ ಅದ್ ಮಾಡ್ಬಿಡ್ರಿ.
ಇವ್ನ ಕರ್ಕೊಂಡ್ ಬಿಡ್ಲಿ.
ಮತ್ ಬಡ್ಡಿ ಕೊಟ್ಟಿಲ್ಲ ಅಂತ ಹೆಂಗಿದ್ರು
ಹಾ ಹಂಗ್ ಮಾಡೋಣ. ಮತ್ ಬಡ್ಡಿ ಕೊಡ್ಬೇಕು, ಸುಖಾನು ಕೊಡ್ಬೇಕು ಬಡ್ಡಿನೂ ಕೊಡ್ಬೇಕ.
ಮ- ಅದನ್ನ ಆ ಬಡ್ಡಿನೂ ಕೊಡ್ಬೇಕಾ?
ಮತ್ ಹೌದ್ ಎರಡು ಕೊಡ್ಬೇಕು.
ಮ- ಆ ಮತ್ ಅವನ್ ಜೋಡಿ ನೀವ ಮಾತಾಡಲ್ಲ, ನೀವು ಮಾಡಿದಕ್ ಬ್ಯಾರೆ ನನ್ ಬಡ್ಡಿ ಬ್ಯಾರೆ ಅಂತ ಹೇಳ್ಬೇಕು ನೀವು.
ನಾನ ಮಾತಾಡ್ಲಿ, ನೀ ನೀನ ಮಾತಾಡ್ಬಿಟ್ಟು ಹೆಂಗ್ ಹೆಂಗೋ ನನ್ನ ಅಕೌಂಟ್ ಅದಿ ನೀನು.
ಏ ಬ್ಯಾಡ್ರಿ, ನಾ ಮಾತಾಡಿದ್ರೆ ಬ್ಯಾರೆ ಆಕೇತಿ.
ಹೌದಾ
ಮತ್ ನಾ ಮಾಮಾಗ ಆಗ್ಬಿಡ್ತೇನ್ರಿ, ಮಾಮಿ ಆಗ್ಬಿಡ್ತೇನೆ. ಮಾಮ ಆಗಿದ್ರ ಮಾವ ಅಂತಾರ ಎಲ್ಲಾರಿಗೂ ನಡಕ್ ಇದು ಮಾಡೋರ್ಗೆ. ನಾ ಮತ್ ಬ್ಯಾರೆ ಹಾಕೇನದ್ರ ನಡಕ್.
ಹೌದಾ ಆತೋ ಕೇಳ್ಸ್ಲ ನಿಂತ್ ಬಿಡೆ, ಉದ್ದ ಹಿಡ್ಕೊಂಡ್ ನಿಂದ್ರ ಅದನ್ನ ಬಿಟ್ಟು ಗಿಟ್ಟಿ ನೋಡ್ ಮತ್ತ.
ಇಲ್ರಿ, ಇಟ್ಕೊಂಡೇನ.
ಹಾ ಹೆಂಗೀಗ ಬಡ್ಡಿ ಕೊಡವ ನನ್ನ ಮನಿಗ್ ಬರವ?
ಮನೆಗೆ ರೀ ನೋಡ್ರಿ, ನಾ ಮನೆಗೆ ಬರ್ಬೇಕತ್ತೀರ ನಮ್ ಕರಾರ ಕಂಡೀಷನ್ ಭಾಳ ಅದಾವ.
ನನ್ನ ಅಕೌಂಟ್ ಅದ ಹಂಗ ಹೇಳಿದ್ ನೀವೇನ್ ಖರಾಬ್ ಕಂಡೀಷನ್ ಅಂತಾನಲ್ಲ.
ನಿಮ್ಮ ಮನೆಗೆ ಬರ್ಬೇಕತ್ತೀರ ಮೂರ್ ಹೊತ್ತು ಊಟ ಬೇಕು ನನಗೆ.
ಮೂರ್ ಹೊತ್ತು ಊಟ ಕೊಡ್ತಾನ ನಿನಗ. ಹಾ
ಹಾ ಅದು ಏನ ಚಿಕನ್ ಊಟನೂ ಬೇಕು ನನಗೆ.
ಹಾ ಚಿಕನ್ ಊಟನ ಕೊಡ್ತಾನ ನಿನಗ ನಾ.
ಹಾ ಇನ್ನೊಂದ್ ಏನ್ರಿ, ಹೊಳ್ಳೆ ದಿನ ಕಂಬ ಬೇಕು ನನಗೆ.
ಹಾ ಕಂಬಾನು ತಂದ್ ಕೊಡ್ತಾನ ನಿನಗ.
ಮತ್ ದಿನಾನು ಅಟ್ ಮನ್ಸಕ್ಕೂ ಬರ್ಬೇಕು ಮತ್ತೆ.
ಹಾ ಇಲ್ಲೇ ಇರೋದ್ ನೋಡ್ ಮೇನ್ ಪಾಯಿಂಟ್. ನೀ ರಾತ್ರಿ ಮಾತ್ರ ನಿದ್ದೆ ಮಾಡೋಂಗಿಲ್ಲ, ನೀ ಹಗಲಿ ಚಂದ ಮಾಡ ಬೇಕಾದಂಗ ನಿದ್ದೆ ಮಾಡ.
ಹಾ
ನಾ ನಿನ್ ಕೇಳುದಿಲ್ಲ, ನೀ ರಾತ್ರಿ ಮಾತ್ರ ನಿದ್ದೆ ಮಾಡೋಂಗಿಲ್ಲ, ಏಕ್ದಮ್ ಕಾಟಕ ಬರೋದ್ ನೀನ್. ಹಾ ಹೌದ
ಕಾಟಾಕ ಬರ್ಬೇಕ್ರಿ. ಹಾ ಮತ್ತ ಹಂಗಾರ ಈಗ ದಿನಾನು ಹಂಗಾರ ನಿಮ್ಗ ನನ್ನ ಬಿಟ್ಟಿದ್ರ
ಹೌದ, ಮತ್ತೆ ಬಡ್ಡಿನೂ ಕೊಡ್ಬೇಕು, ಚಂದ ಮಟ್ಟ ದುಡ್ಯಾಕ ಹೋಗ್ಬೇಕು, ಸಂಜೆ ಕಾಟಕ್ ಬರ್ಬೇಕು.
ಮತ್ತೆ ರಾತ್ರಿ ನನ್ನ ರೇಟ್ ಭಾಳ ಆಕತ್ತಲ್ರಿ.
ನಿಂದ ಎಷ್ಟ್ ನಿಂದ್ ರೇಟ? ಬಡ್ಡಿ ವಸೂಲಿಗೆ ಎಷ್ಟ್ ಅಂತ ಹೇಳಿ ನಂದ?
ಹಾ.
ಎಷ್ಟ್ ನಿಂದ ಇಪ್ಪತ್ ಸಾವಿರ ಇಸ್ಕೊಂಡಿ, ಎಷ್ಟ್ ರೊಕ್ಕ ಆಕೈತ್ ಅದಕ್ಕ?
ಇಪ್ಪತ್ತು ಮತ್ತೆ ಅದ್ರಾಗ ಮುರ್ಕೊಂತ್ರಿ, ಮತ್ತೆ ರಾತ್ರಿ ರೇಟ್ ಜಾಸ್ತಿ ಆಕತಿ.
ಇನ್ನ ನೀನ ನನಗ್ ಕೊಡ್ಬೇಕ. ರೇಟ್ ಗಿಟ್ ಏನಿಲ್ಲ ನೋಡ, ಸಣ್ಣ ಮಟ ನೀ ಕಂಬ ಅಂತಿ ಅದನ್ ಕುಡಿ, ಚಿಕನ್ ತಿನ್ನ, ಬಿರಿಯಾನಿ ತಿನ್ನ, ರಾತ್ರಿ ಮಾತ್ರ ಮಕ್ಕೊಳಂಗಿಲ್ಲ, Night duty.
ಹಾಂ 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 ರಾತ್ರಿ ಮಾತ್ರ ಫುಲ್ ನೈಟ್. ಅಂದ್ರೆ ಈಗ ನೈಟ್ ಡ್ಯೂಟಿಗೆ ಅಂದ್ರೆ ಬಾಲು ಅಂದ್ರೆ ಐದು ಸಾವಿರ ರೂಪಾಯಿ ಆಕತಿ. ಯಾಕಂದ್ರೆ ನಿದ್ದೆ ಗೆಡ್ಬೇಕ್ರಿ ನಾನು.
ಏ ಅಕೌಂಟ್ ಬಾ ಇಲ್ಲಿ ಸ್ವಲ್ಪ. ನೀವೇನ ಚಿಕನ್ ಕೊಡಂದ, ಕಂಬ ಕೊಡಂದ, ಆ ಎಲ್ಲ ಕೊಡ್ತಾನ ತಪ್ಪನಿ, ಇವೇನ್ ನೈಟ್ ಡ್ಯೂಟಿಗೆ ಐದ್ ಸಾವಿರ ಆಕತ್ತಂತಾನಲ್ಲ.
ಹೌದ್ರಿ, ನಾ ಮಾತಾಡ್ತೀನಿ ಅಣ್ಣಾರ.
ಹಾಂ ರೀ.
ನಿಮ್ಗ ಬಡ್ಡಿ ಕೊಡಕಾಗುಲ್ಲ ಅಂದ್ರೆ ಹಾ ನೀವ್ ಮತ್ತ ಅವ್ರ ಮೇಡಮ್ ದೊಡ್ಡ ಮನಸ್ ಮಾಡಿ ದೊಡ್ಡದ ಕೊಡ್ತಾನಂದಾರ.
ಹಾಂ ರೀ. ಹಾಂ ರೀ.
ನೀವ್ ಮತ್ತ ಅದೆಲ್ಲ ಲಿಸ್ಟ್ ಹಾಕತ್ತೀರಲ್ರಿ.
ಹಾಂ ರೀ. ಹೌದ್ರಿ. ಈಗ ನನ್ಗೊಂದ್ರಿ ಒಂದು ಒಂದು ಐದೇ ನಿಮಿಷ ರೀ. ಅಲ್ಲ, ನನಗಾರ ದುಡಿಯಾಕ ಕೆಲಸ ಇಲ್ಲ, ಇನ್ನು ಇಕ್ಕಿದಾರ ಬಡ್ಡಿ ತೊಗೊಂಡೇನಿ, ಈಕಿ ಬಡ್ಡಿನೂ ಕೊಟ್ಟಿಲ್ಲ. ಇಂಥ ಆಫರ್ ಇದ್ದಾಗ ನಾ ಯಾಕೆ ಇದನ್ನ ಮಾಡ್ಬೇಕು? ಸುಮ್ಮನೆ ಹ್ಞೂ ಒಂದು ತಾಸು ಹೆಂಗಾರ ಮಾಡಿ ಆಕಿ ರೊಕ್ಕ ಆಕಿಗೆ ಹೊಳ್ಳಿ ತಿರ್ಗಿಸ್ರ ಆತು ರೀ. ಈಗ ಏನೇನಂದ್ರಿ ನೀವು ಹೇಳ್ದಂಗೆ ಕೇಳ್ತೇನ್ರಿ, ಮತ್ತೆ ಆಕಿ ಕೇಳ್ಕೊರಿ.
ಊಟಕ್ಕಂದ್ರ ನಾಯಿ ಹಾಕ್ದಂಗ ಊಟ ಹಾಕ್ತಾರ್ರಿ.
ನಾ ಈಗ ಹೇಳ್ತಂಗೆ ಆಗ್ತಾರ್ರಿ. ಹಾಂ, ಮತ್ತೆ ಅಂಥದನ್ನ ಕರ್ಮಲ್ರಿ, ಮತ್ತೆ ಭಾಳ ಇರ್ಬೇಕ್ರಿ ಆಕಿದು.
ನನಗೂ ಹಂಗ ಹಾಕ್ತಾರ್ರಿ ಆಕಿ. ಆಕಿನ್ ಬಾಳ ಐತ್ರಿ ಸ್ವಲ್ಪ ನಾಯಿಗೂ ನಾವು ನಾಯಿಗಿಂತ ಕಡೆ ಆಗಿರ್ತಾರ ಆಕಿನ್ ಕಾಲಾಗ.
ಅಂದ್ರೆ ಹಾಂ
ಮತ್ ಏನ್ ಮಾಡಿದ್ರಿ, ನಮಗೂ ವಿಧಿ ಇಲ್ಲ, ಹೊಂದ್ಕೊಂಡ್ ಹೋಗುದ್ರಿ. ನೀವ್ ಬಡ್ಡಿ ಕಮ್ಮಿ ಮಾಡಂತ ಹೇಳಿದ್ರಿ, ನಾ ಆಮೇಲೆ ಹೇಳ್ತೀನಿ ನಿಮಗ ಅಂದಲ್ರಿ.
ಹಾಂ ರೀ, ಕಡಿಮೆ ಮಾಡ್ಕೋಬೇಕ್ರಿ ಭಾಳ.
ಇದ ನೋಡ್ರಿ ಹೇಳೋದು.
ಆದ್ರೆ ಏನು ನಾನು ಏನು ಇದನ್ನ ಮಾಡಕ ನೋಡೋಣ ತೋರಿ, ನಾ ಬರ್ತೇನೆ, ಆದಷ್ಟು ನೋಡೋಣ ಕಡಿಮೆ ಮಾಡಕ್ ಪ್ರಯತ್ನ ಮಾಡ್ತೇನೆ.
ಹೇಳ್ರಿ ನೀ ಆಮೇಲೆ ಕಡಿಮೆ ಬಡ್ಡಿಗಿಂತ ಮತ್ತೆ ಆಕಿನ್ ಸಮಾಧಾನ ಮಾಡ್ರಿ, ತಾನಾಗಿ ಕಮ್ಮಿ ಕಮ್ಮಿ.
ಹಂಗಂದ್ರಿ ಹಂಗಾರ ಇವತ್ತರಿಂದ ನನ್ನ ಹಂಗಾರ ಬುಕ್ನ್ಯಾಗ ಬರ್ದು ಇಟ್ಕೊಂಡ್ಬಿಡ್ರಿ ಅದನ್ನ.
ಹಾ ಹಾ
ಮತ್ತೆ ನನಗೂ ಬೇಕಲ್ರಿ ಲೆಕ್ಕ, ನಾನು ಎಷ್ಟು ಯಾವಾಗಿಂತ ನಾನು ಹೊಂಟೇನಿ, ಎಷ್ಟು ಆತು ನಂದು ಮತ್ತೆ ಪರ್ಮನೆಂಟ್ ಪರ್ಮನೆಂಟ್ ರೀ.
ಪರ್ಮನೆಂಟ್ ಆಗಿರಿ, ಟೆಂಪರರಿ ಅಲ್ರಿ. ಹಾ ರೀ.
ಮತ್ತೆ ಪರ್ಮನೆಂಟ್ ಆದ್ರೆ ಮತ್ತೆ ರೊಕ್ಕ ಕೇಳ್ತಾರ ರೀ.
ಏ ಅಕೌಂಟ್ ಎಷ್ಟೊತ್ತಿನಿಂದ?
ಮಾತಾಡ್ರಿ ಮತ್ತೆ ಮಾತಾಡ್ರಿ ಅಂದ್ರೆ ಇನ್ನೊಂದು.
ಯಾ ಹೇಳ್ರಿ ಮೇಡಮ್, ಸೆಟ್ ಮಾಡೀನಿ ನಾ.
ಹ್ಞೂ ಅಂದ, ಪರ್ಮನೆಂಟ್ ಆಗೇ ಇರ್ತಾನಂತ.
ಪರ್ಮನೆಂಟ್ ಆಗಿ ಹೇಳೇನ್ರಿ. ಹಾ ರೀ.
ಅವ್ನ್ ಪರ್ಮನೆಂಟ್ ಇದ್ರ ಅವ್ನ್ ಬಡ್ಡಿಯರ ಕೊಡೋದ್ ಎದಕ್ ಬೇಕ್ ಬಿಡು ನಮಗ.
ಹಾ ರೀ.
ಮತ್ ಹೆಂಗ್ ಈಗ ಎಲ್ಲಿ ಕರ್ಕೊಂಡ್ ಹೋಗೋಣ ಅವನ್ನ?
ಅವ್ನ್ರಿ ಮನಿಗ್ರಿ.
ನೀ ಕರ್ಕೊಂಡ್ ಹೋಗ್ಬಿಡೋಣ ಅವಂಗೆಲ್ಲಾ.
ಮತ್ರಿ ನಿಮ್ಮನ್ ಯಾರ ಯಾರ್ ಕೇಳೋರ ಅದಾರ್ರಿ ನಿಮ್ ಮನಿಗಾರ?
ನನ್ ಕೇಳೋದ್ ಹೋಗ್ಬೇಕ ನೀನ ನನ್ನ ಅಕೌಂಟ.
ಹಾ, ನನ್ನಾರ ಎಲ್ ಕೇಳಾಕ್ ಬಿಡ್ತೀರಿ ನೀವು?
ಹ್ಮ್ ಆತ ಕರ್ಕೊಂಡ್ ಹೋಗ್ಬಿಡೋಣ ಅವ್ನ್ ಮನಿಗೆ.
ಹಾ ರೀ.
ಆತ್ ತಗೋ, ಹಂಗಂದ್ರ ಮನ್ಸ ಗಿನ್ಸ ಎಲ್ಲಾ ರೆಡಿ ಮಾಡ್ಬಿಡ್ತೀಯನ?
ಏನ್ ಹೂವಿನ ಪಲಂಗ್ ಹಾಕುರ್ದ ಏನ್?
ಹಾ ಮತ್ ಹೆಂಗ್ ಮಾಡ್ತೀಯ?
ಅಲ್ರಿ, ಮೊದಲ್ ರಾತ್ರಿ ಅಲ್ರಿ ನಿಮ್ಗಿದ,
ಹಾ ಏನ್ ಕೊನೆ ರಾತ್ರಿ?
ಕೊನೆ ರಾತ್ರಿ ಅಲ್ರಿ, ನಿಮ್ದೆಲ್ಲಾ ಮುಗ್ದ್ ಹೋಗೈತಲ್, ಮತ್ ಯಾಕ್ ಪಲಂಗ್ ಹಾಕ್ಲಿರಿ?
ಆದ್ರೂ ಇರ್ಲಿ, ಹೊಸ್ದಾಗಿ ಸಿಕ್ಕಾನಲ್ಲ ಇರ್ಲಿ ಅಂತ ಹೇಳೇನ್ ನಾನು.
ಆತ್ ತಗೋರಿ, ಮಾಡೋಣ.
ಮಾಡೋಣ.
ಒಂದ ಇಪ್ಪತ್ ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಮಾಡ್ತೀರ ನಂಗಾರ ರೆಡಿ ಮಾಡಾಕ?
ರೆಡಿ ಮಾಡಾಕ ಇಪ್ಪತ್ ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಮಾಡ್ಬೇಕ ನಿನಗ?
ಹಾ ರೀ, ಮತ್ ಅವಂಗ ಅವಂಗ ಖುಷಿ ಆಗ್ಬೇಕಲ್ರಿ, ಖುಷಿ ಆಗುವಂಗ್ ಮಾಡೋಣಂತ.
ಹ್ಮ್ ಆತ್ ತಗೋ, ಬಂತ್ ನೋಡ್. ಆತ್ ನೋಡ್, ಬಂತ್ ನೋಡ್.
ಹಾ ಬಂತ್ ತಗೋರಿ, ನಾ ಹೋಗ್ಲಿ ಹಂಗಾರ?
ನಡಿ, ನೀ ಮುಂದ್ ಬರ್ತೇನೆ ನಾ ಅವ್ನ್ ಕರ್ಕೊಂಡ್.
ಹಾ ಆತ್ರಿ, ನಾ ಹೋಗ್ತೇನ.
ಹ್ಮ್
ಏನ ಇದ್ರ ಮಾರಿ ಮಣ್ಣಾಗಡಗ್ಲಿ, ಇದನ್ನ ಬಡ್ಡಿ ವಸೂಲಿಗಂತ ಹೋಗಿ ಅವನ್ನ ಸೆಟ್ ಮಾಡ್ಕೊಂಡ್ ಕುಂತ ಮತ್ ಇದಕ್ ಪಲಂಗ್ ಬ್ಯಾರೆ ರೆಡಿ ಮಾಡಿ ಕೊಡ್ಬೇಕನ್ನ ಏನಾರ ಆಗವಲ್ದು. ಇಪ್ಪತ್ ಸಾವಿರ ರೂಪಾಯಿ ಹಾಕಿಸ್ಕೊಂಡೇನಿ, ಐದ್ ಸಾವಿರ ರೂಪಾಯಿದಾಗ ಹೆಂಗಾರ ಮಾಡಿ ಇನ್ನೊಂದ್ ಹದಿನೈದ್ ಸಾವಿರ ರೂಪಾಯಿ ನನಗೂ ಮಜಾ ಮಾಡಕ್ ಆಕೇತಿ. ಇದ್ರ ಕಡೆ ಕೆಲ್ಸಕ್ ಸೇರಿದಕ್ಕೂ ಇವತ್ತ ಚಲೋ ಆತು ನೋಡ್. ಅವು ಮಾತ್ ಕೇಳವ್ ಇದ್ನ, ಆಕಿಂದು ಇದನ್ನಾತ ಸೆಟ್ ಆದ್ರ ಒಟ್ಟ ನನಗಾರ ನಿಶ್ಚಿಂತೆ ಆತ. ಛತ್ರಿ ನಾನೇ ಹಿಡ್ಕೊಂಡ್ ಹೊಂಟ್ನಿ, ಅವ ಹಿಡ್ಕೊಂಡ್ ಕುಡ್ರವಲ್ ಇನ್ ಮ್ಯಾಲ ಛತ್ರಿನ ನಾನ ಹೊಕ್ಕೇನಿ.
ಹೇಳಿದ್ದೆಲ್ಲ ತಿಳ್ಕೊಂಡಿ?
ಹಾಂ ರೀ, ತಿಳ್ಕೊಂಡೇನು.
ಕರೆಕ್ಟ್ ಆಗೈತಿ?
ಹಾಂ ಹಾಂ, ಗಿರ್ನಿ ಊಟಗೆ ಬೀಸ್ಬೇಕು ಏನು ಸಣ್ಣಗೆ ಬೀಸ್ಬೇಕು ರೀ?
ಚಾಲು ಮಾಡ್ತೀನಿ ಗಿರ್ನಿ? ಬಾಳ ದಿನ ಆಗೈತಿ, ಹುಟ್ಟಿಗೆನ ಬೀಸ್ ಬಿಡೋದ್ ನೀ, ಸಣ್ಣ ಏನು ಬೇಡ, ಊಟಗೆನ ಬೀಸ್ಬೇಕ.
ಊಟಾಗ ಏನಾನ ಬೀಸ್ಬೇಕು? ಹಂಗೆ ನನಗೂ ದೊಡ್ಡ ಹುರುಪ್, ಊಟಾಗೇನ ಬೀಸ್ತಾನೆ ಬರ್ರಿ.
ಏಯ್ ನಿಂದ್ರ, ನನಕಿನ್ನ ನಿನಗ ಅರ್ಜೆಂಟ್ ಐತ? ನನ್ನ ಮನಿ ಎಲ್ಲ ಐತ ನೀನ್ ಹೆಂಗ್ ಗೊತ್ತ? ನನ್ನ ಅಕೌಂಟ್ ಬಿಟ್ಟು ಹೋದ್ ನನ್ನ.
ಹಾ, ಈಗ ಅದಕ್ಕೆ ನಾನು ನೀನು ಮುಂದೆ ಹೋಗ್ಬಾ. ಯಾವ
ಇಷ್ಟೇ ಮಟ ರೀ ರೀ ಅನ್ನಕತ್ತಿದ್ದಿ, ಊಟಕ್ಕೆ ನನಗ ನಡಿ, ಮುಂದ್ ನೀನ ನಡಿ ಅನ್ನಕತ್ತಿಯಲ್ಲ.
ಮತ್ತು ನಮ್ಮ ಊಟಗೆ ನಾ ಬೀಸ್ಬೇಕಲ್ಲ, ಅದಕ್ಕೆ ಮುಂದೆ ನಡಿ ಬಡಾನ.
ರೆಡಿಯಾಗೆ ಬಿಟ್ಟಿ ಬಿಡ.
ರೆಡಿ ನಿನ್ನೆ ಇಂಥ ಚಾನ್ಸ್.
ಎಲ್ಲಾ ಒನ್ ನಂಬರ್ ಕ್ಯಾರೆಕ್ಟರ್ ಐತಿ.
ಹಾ, ಇಂಥ ಚಾನ್ಸ್ ಮಿಸ್ ಮಾಡೋಂಗಿಲ್ಲ ನಾವು.
ಬಾ.
ಹಾಂ, ನಡಿ.